Good evening friends, ಇವತ್ತು ನಾವು ಒಂದು ಹೊಸ ರೆಸಿಪಿಯೊಂದಿಗೆ ಬಂದೀವಿ. ಇದು ಏನು ಅಂತಂದ್ರೆ ಕಚೋರಿಯನ್ನು ಮಾಡೋದು. ಕಚೋರಿಯನ್ನು ನೀವು ಹಲವಾರು ವಿಧಗಳಲ್ಲಿ ಅಥವಾ ಹಲವಾರು ಕಚೋರಿಗಳನ್ನು ತಿಂದಿರ್ಬೋದು. ಇದು ಒಂದು ಸ್ಪೆಷಲ್ Kachori ಏನಪ್ಪ ಅಂದ್ರೆ ಇದನ್ನು ಹೆಸರು ಬೇಳೆಯಿಂದ ಮಾಡುವಂಥ Kachori. ಇದು ಭಾಳಷ್ಟು ಟೇಸ್ಟಿಯಾಗಿರ್ತೈತಿ. ಇದಕ್ಕೆ ಮೊದಲು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಕಪ್ ಮೈದಾ ಹಿಟ್ಟನ್ನು ತೊಗೊಂಡು ನಾನು. ಇದನ್ನ ಜರಡಿ ಮಾಡ್ಕೊಳ್ಳೋಣ ಅಂತ ಈಗ ನೋಡ್ರಿ. ಈಗ ಜರಡಿ ಮಾಡಿದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣಂತ. ಇಷ್ಟು ಉಪ್ಪನ್ನು ಹಾಕೋಣ. ಮತ್ತು ಇದಕ್ಕೆ ಅಜ್ವಾಯಿನ್ ಹಾಕೋಬೇಕು. ಒಂದಿಷ್ಟು ಒಂದು ಅರ್ಧ ಸ್ಪೂನಷ್ಟು ಅಜ್ವಾಯಿನನ್ನು ತೊಗೊಂಡು ಹಿಂಗೆ ಸ್ವಲ್ಪ ಕ್ರಷ್ ಮಾಡಿ ಹಾಕಬೇಕು. ಒಂದು Kachori ಕ್ರಿಸ್ಪಿ ಆಗ್ಬೇಕಂತಂದ್ರೆ ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕೋಬೇಕು. ನಾನು ತುಪ್ಪವನ್ನು ಹಾಕೊಳಕತ್ತೀನಿ ನೋಡ್ರಿ. ತುಪ್ಪ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತೈತಿ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕೋಬೇಕು. ತುಪ್ಪ ಹಾಕ್ಕೊಂಡು ಈ ಹಿಟ್ಟನ್ನು ಕಲಿಸ್ಕೋಬೇಕು. ಹಿಂಗೆ ಒಣ ಹಿಟ್ಟನ್ನು ಸ್ವಲ್ಪ ಕಲಿಸ್ಕೋರಿ. ನೋಡ್ರಿ, ನಾವು ಹಾಕಿರುವಂಥ ತುಪ್ಪ ಅಥವಾ ಎಣ್ಣೆ ಕರೆಕ್ಟಾಗಿ ಆಗೈತಿ ಇಲ್ಲ ಇದಕ್ಕೆ ಹಿಟ್ಟಿಗೆ ಅಂತ ನೋಡ್ಕೋಬೇಕಾಯ್ತಂದ್ರೆ ಈ ರೀತಿಯಾಗಿ ಒಂದು ಮುಷ್ಟಿ ಕಟ್ಟಿಬಿಟ್ರಿ ಅಂದ್ರೆ ಹಿಂಗೆ ಮುಷ್ಟಿ ಆಗ್ಬೇಕು ನೋಡ್ರಿ. ಇಷ್ಟು ಇದಕ್ಕೆ ಏನಂತಂದ್ರೆ ತುಪ್ಪ ಅಥವಾ ಎಣ್ಣೆ, ನಿಮ್ಗೆ ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕೋಬೋದು, ಅಥವಾ ಅರ್ಧ ತುಪ್ಪ ಅರ್ಧ ಎಣ್ಣೆ ಕೂಡ ಹಾಕೋಬೋದು. ಹಿಂಗೆ ಇದಕ್ಕೆ ಎಲ್ಲ ಸೈಡನ್ನು ಈ ತುಪ್ಪ ಹತ್ತಂಗೆ ಹಾಕೋರಿ. ಹಾಕೊಂಡ್ಮೇಲೆ ಇದಕ್ಕೆ ನೀರು ಹಾಕ್ಕೊಂಡು ನಾದ್ಕೋಬೇಕು. ಇದೇನು ಭಾಳಷ್ಟು ಗಟ್ಟಿಯಾಗಿರುವಂಥ ಒಂದು ಹಿಟ್ಟೇನು ಬೇಡ, ಸ್ವಲ್ಪ ಮೆತ್ತಗೆ, ಸ್ವಲ್ಪ ಚಪಾತಿ ಹಿಟ್ಟು ಹೆಂಗೆ ನಾದ್ಕೊಂತಿರಲ್ಲ ಆ ರೀತಿಯಾಗಿ ನಾದ್ಕೋಬೇಕು. ನೋಡ್ರಿ, ಇಷ್ಟು ಮೆತ್ತಗೆ ಇರ್ಬೇಕಿದು. ಈ ರೀತಿಯಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕು. ಹಿಂಗೆ ನಾದ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ನೆನೆಯಕ್ಕೆ ಬಿಡಬೇಕು. ಮಿನಿಮಮ್ ಒಂದು ಹತ್ತು ನಿಮಿಷ ಆದರೂ ಬಿಡಬೇಕು. ಹದಿನೈದು ನಿಮಿಷ ಬಿಟ್ಟರೆ ಇನ್ನೂ ಚೆನ್ನಾಗಿ ನೆನೆತೈತಿ. ನಾವು ಇದನ್ನು ಒಂದು ಹದಿನೈದು ನಿಮಿಷ ನೆನೆಯಕ್ಕೆ ಬಿಡೋಣ. ಹಿಟ್ಟು ನೆನೆಯೋರ್ಗಂದ್ರೆ ಇದಕ್ಕೊಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ ಅಂತ. ಈ ಮಸಾಲೆಗೆ ಏನು ಬೇಕು ಅಂತಂದ್ರೆ ಎರಡು ಚಮಚೆ ಜೀರಿಗೆಯನ್ನು ಹಾಕೋಬೇಕು. ಈ ಚ ಈ ಒಂದು ಮಸಾಲೆ ಭಾಳ ಇಂಪಾರ್ಟೆಂಟ್ ಇದಕ್ಕೆ. ಎರಡು ಚಮಚೆ ಜೀರಿಗೆ, ಎರಡು ಚಮಚೆ ಕೊತ್ತಂಬರಿ ಕಾಳು, ಧನಿಯಾ ಎರಡು ಚಮಚೆ, ಒಂದು ಚಮಚೆ ಸೋಪು, ಒಂದು ಚಮಚೆ ಕಾಳು ಮೆಣಸಿನ್ಕಾಯಿ, ಕಾಳು ಮೆಣಸು, ಕರಿಮೆಣಸು ಅಂತೀವಲ್ಲ ಅದು, ಒಂದು ನಾಲ್ಕು ಒಣಮೆಣಸಿನ್ಕಾಯಿ. ಇಷ್ಟು ಹಾಕ್ಕೊಂಡು ಇದನ್ನು ಒಂದು ಈ ಒಂದು ಪೇಸ್ಟ್ ಇದನ್ನು ಒಂದು ಪೌಡ್ರ್ ಮಾಡ್ಕೊಂಬರೋಣ ಅಂತ. ಈಗ ನೋಡ್ರಿ, ಈ ರೀತಿಯಾದ ಪೌಡ್ರನ್ನು ಮಾಡ್ಕೊಂಬಂದೀನಿ ನಾನು. ಈ ಪೌಡ್ರನ್ನು ಈ ಒಂದು ಮಸ ಇದು Kachori ಮಾಡ್ತೀವಲ್ಲ ಅದಕ್ಕೆ ಬಳಸೋಣ ಅಂತ.
ಈಗ ನೋಡ್ರಿ, ನಾನು ಈ ಒಂದು ಹೆಸರು ಬೇಳೆಯನ್ನು ಎರಡು ಗಂಟೆಗಳ ಕಾಲ ನೆನೆ ಹಾಕೊಂಡಿದ್ದೆ. ಒಂದು ಕಪ್ ಹೆಸರು ಬೇಳೆಯನ್ನು ನಾನು ನೆನೆ ಹಾಕೊಂಡಿದ್ದೆ. ಇವು ಈಗಾಗಲೇ ಎರಡು ತಾಸು ನೆಂದಾವ ನೋಡ್ರಿ. ಇವುಗಳ ಒಂದು ನೀರನ್ನು ತಕೊಂಡ್ಬಿಡೋಣ ಅಂತ ತಕೊಂಡು ಇದನ್ನು ಕೂಡ ರುಬ್ಕೋಬೇಕು. ಒಂದು ಹನಿ ನೀರು ಹಾಕ್ಲಾರ್ದಂಗೆ ತರಿತರಿಯಾಗಿ ರುಬ್ಕೋಬೇಕು. ಇದನ್ನ ಫೈನ್ ಪೇಸ್ಟ್ ಏನು ಮಾಡೋದು ಬೇಡ, ತರಿತರಿಯಾಗಿ ಈ ಒಂದು ಹೆಸರು ಬೇಳೆಯನ್ನು ಕೂಡ ರುಬ್ಕೊಂಬರೋಣ ಅಂತ. ನೋಡ್ರಿ, ಈ ಹೆಸರು ಬೇಳೆಯನ್ನು ಈ ರೀತಿಯಾಗಿ ತರಿತರಿಯಾಗಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಬಂದೀನಿ. ಇದು ನೆಕ್ಸ್ಟ್ ಏನು ಮಾಡೋದು ಪ್ರೊಸೆಸ್ ಅಂತ ನೋಡೋಣ ಅಂತ. ಈಗ ಇಲ್ಲಿ ಒಂದು ಫ್ರೈಯಿಂಗ್ ಪ್ಯಾನನ್ನು ಇಟ್ಕೊಂಡು ಇದಕ್ಕೆ ಎಣ್ಣೆಯನ್ನು ಹಾಕ್ಕೊತೀನಿ. ಸ್ವಲ್ಪ ಆಯಿಲ್ ಜಾಸ್ತಿ ಬೇಕು ಇದಕ್ಕೆ, ಯಾಕಂದ್ರೆ ಆ ಒಂದು ಮಾಡಿಟ್ಕೊಂಡಂತಹ ಒಂದು ಬೇಳೆದೆ ರುಬ್ಕೊಂಡಿದ್ದ ಏನೈತಲ್ಲ ಅದು ಎಲ್ಲ ಇದ್ರೊಳಗೆ ಫ್ರೈ ಆಗಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಹಿಂಗನ್ನು ಹಾಕ್ಕೊಳ್ಳೋಣ ಅಂತ. ಇಷ್ಟು ಹಿಂಗನ್ನು ಹಾಕ್ಕೊಳ್ಳೋಣ. ಹಿಂಗೆ ಹಾಕಿದ್ಮೇಲೆ ಈಗಾಗಲೇ ನಾವು ಮಾಡ್ಕೊಂಡಂಥ ಈ ಒಂದು ಡ್ರೈ ಮಸಾಲ ಏನೈತಲ್ಲ ಇದನ್ನು ಕೂಡ ಇದಕ್ಕೆ ಹಾಕೊಳ್ಳೋಣ. ಡ್ರೈ ಮಸಾಲ ಏನು ಮಾಡ್ಕೊಂಡಿವಲ್ಲ ಇದನ್ನು ಕೂಡ ಹಾಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಎಣ್ಣೆಯೊಳಗೆ ಸ್ವಲ್ಪ ಫ್ರೈ ಆಗಬೇಕಿದು. ನೀವು ಈ ಫ್ಲೇಮನ್ನು ಸ್ವಲ್ಪ ಲೋ ಆಗೇ ಇಟ್ಕೋರಿ, ಯಾಕಂದ್ರೆ ಮಸಾಲೆ ಹತ್ತುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಫ್ಲೇಮನ್ನು ಲೋ ಆಗಿ ಇಟ್ಕೋಬೇಕು. ಮತ್ತು ಇದೇ ಹಂತದೊಳಗೆ ಇದಕ್ಕೆ ಒಂದೆರಡು ಚಮಚೆ ನಾವು ಹಸಿಬೇಳೆ ಹಿಟ್ಟನ್ನು ಹಾಕೋಣ ಅಂತ. ಹಸಿಬೇಳೆ ಹಿಟ್ಟನ್ನು ಹಾಕೊಳ್ಳೋದ್ರಿಂದ ಇದಕ್ಕೆ ಈ ಸ್ಟ್ರಕ್ಚರ್ ಏನೈತಲ್ಲ ಭಾಳ ಚಂದ ಬರ್ತೈತೆ. ಅದಕ್ಕೆ ಈ ಒಂದು ಹಸಿಬೇಳೆ ಹಿಟ್ಟನ್ನು ಕೂಡ ಒಂದೆರಡು ಚಮಚೆ ಹಾಕೊಳ್ಳೋಣ. ಇದು ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಹಸಿಬೇಳೆ ಹಿಟ್ಟು ಕೂಡ ಈ ಒಂದು ಇದ್ರೊಳಗನ ಸರಿಯಾಗಿ ಹುರಿಬೇಕು. ಇದು ಎಲ್ಲಿವರೆಗೆ ಹುರ್ಕೋಬೇಕಾದ್ರೆ ಇದು ಘಮ ಘಮ ವಾಸನೆ ಬರ್ತೈತಿ. ಈ ಹಸಿಬೇಳೆ ಹಿಟ್ಟು ಏನು ಹಾಕಿರ್ತೀವಲ್ಲ ಇದು ಫ್ರೈ ಆಯ್ತು ಅಂತಂದ್ರೆ ಭಾಳಷ್ಟು ಅರೋಮಾ ಬರ್ತೈತಿ ಇದ್ರದ್ದು. ಅಲ್ಲಿವರೆಗೂ ಒಂದೆರಡು ನಿಮಿಷ ಇದನ್ನ ಹುರ್ಕೋಬೇಕು. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಂಥ ಒಂದು ಬೇಳೆ ಏನೈತಲ್ಲ ಅದನ್ನು ಕೂಡ ಹಾಕೊಳ್ಳೋಣ ಅಂತ. ಪೂರ್ತಿಯಾಗಿ ಇದಕ್ಕೆ ಇದ್ರೊಳಗನ ಹುರ್ಕೋಬೇಕು ಇದು. ನೋಡ್ರಿ, ಇದನ್ನೆಲ್ಲ ಹಾಕಿದ್ಮೇಲೆ ಇದನ್ನ ಸರಿಯಾಗಿ ಹುರ್ಕೋಬೇಕು. ಈ ಹಂತದೊಳಗೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಅಲ್ಲ ಹಾಕೊಳಕತ್ತೀನಿ ನೋಡ್ರಿ.
ಇದಕ್ಕೆ ಇನ್ನೊಂದು ಸ್ವಲ್ಪ ಡ್ರೈ ಮಸಾಲ ಹಾಕಬೇಕು, ಆಮೇಲೆ ಹಾಕೋಣಂತ. ಇದೆಲ್ಲ ಹುರಿರಿ, ಹುರಿದ ಮೇಲೆ ಹಾಕೋಣ ಅಂತ. ಮತ್ತೇನು ಹಾಕ್ಬೇಕು ಅನ್ನೋದು ನೆಕ್ಸ್ಟ್ ಹೇಳ್ತೀವಿ. ಇದು ನೋಡಿ ಸರಿಯಾಗಿ ಹುರ್ಕೋಬೇಕಿದು. ಇದೆಲ್ಲ ಈಗ ಎಣ್ಣೆಯನ್ನು ಹೀರ್ಕೊಂತಲ್ಲ ಈ ಒಂದು ದಾಲ್ ನಾವೇನು ರುಬ್ಬಿದ್ವಲ್ಲ ಅದು, ಇದು ಮತ್ತೆ ಎಣ್ಣೆ ಬಿಡಬೇಕು. ಅಷ್ಟರವರೆಗೂ ಹುರ್ಕೊಂಡ್ವಿ ಅಂತಂದ್ರೆ ಇದು ರೆಡಿ ಆಗೈತಿ ಅಂತ ತಿಳ್ಕೊಬೇಕು ನಾವು. ಸ್ವಲ್ಪ ಎಣ್ಣೆಯನ್ನು ಹಿಂಗೆ ಬಿಟ್ಟಿತ್ತು ಅಂತಂದ್ರೆ ಅವಾಗ ಇದು ಹುರಿದೈತಿ ಅಂತ ತಿಳ್ಕೊಬೇಕು. ಒಂದು ಐದು ನಿಮಿಷ ಹುರ್ಕೋರಿ ಚೆನ್ನಾಗಿ. ನೋಡ್ರಿ, ಹಿಂಗೆ ಇದನ್ನ ಕೈ ಬಿಡ್ಲಾರ್ದಂಗೆ ಸ್ವಲ್ಪ ಹುರ್ಕೊಂತಾನೆ ಇರಬೇಕು. ಇದರದ್ದು ಘಮ ಬರ್ತೈತಿ, ಅವಾಗ ನಿಮ್ಗೆ ಗೊತ್ತಾಗ್ತೈತಿ ರೆಡಿ ಆಗೈತಿ ಅಂಥೇಳಿ. ಹಂಗೆ ಪೂರ್ತಿಯಾಗಿ ಈ ಡ್ರೈ ಆಗಿ ಆಗ್ಬೇಕಿದು, ಆ ರೀತಿಯಾಗಿ ಹುರ್ಕೋಬೇಕು. ಬೇಳೆ ಏನೈತಲ್ಲ ಡ್ರೈ ಆಗಬೇಕು, ಆ ಅಲ್ಲಿವರೆಗೂ ನೀವು ಕೈ ಬಿಡ್ಲಾರ್ದಂಗೆ ಹಿಂಗೆ ಮಾಡ್ಕೊತಾನೆ ಹುರ್ಕೋಬೇಕು. ನೋಡ್ರಿ, ಹಿಂಗೆ ಕೈ ಬಿಡ್ಲಾರ್ದಂಗೆ ಸಣ್ಣ ಉರಿಯಲ್ಲಿನೇ ಮೀಡಿಯಮ್ ಫ್ಲೇಮ್ ಫ್ಲೇಮಲ್ಲಿ ಇದನ್ನ ಹುರ್ಕೊಂತ ಇರ್ಬೇಕು. ಹಿಂಗೆ ಫ್ಲೇಮ್ ಮಾತ್ರ ಜೋರು ಇಟ್ಕೋಬೇಡ್ರಿ, ಜೋರು ಇಟ್ಕೊಂಡ್ರೆ ಹೊತ್ತಿ ಹೋಗುತ್ತೆ. ಅದಕ್ಕೆ ಸ್ವಲ್ಪ ಸಣ್ಣ ಉರಿಯಲ್ಲಿನೇ ಇದನ್ನು ಈ ರೀತಿಯಾಗಿ ಕೈ ಆಡ್ಸ್ಕೊಂತ ಇರ್ಬೇಕು. ನೋಡ್ರಿ, ಈಗ ಎಣ್ಣೆ ಬಿಡ್ತಾ ಇದೆ ಇದು. ಈ ಹಂತದೊಳಗೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣಂತ. ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಕೂಡ ಹಾಕೋಣಂತ. ಹಾಗೇನೆ ಸ್ವಲ್ಪ ಆಮ್ಚೂರ್ ಪೌಡ್ರನ್ನು ಹಾಕಬೇಕು. ಹಾಗೇನೆ ಸ್ವಲ್ಪ ಅಚ್ಕಾರದ ಪುಡಿ ಸ್ವಲ್ಪ ಹಾಕ್ರಿ, ಆಲ್ರೆಡಿ ಅದಕ್ಕೆ ಖಾರ ಐತಿ, ಅದಕ್ಕೆ ಸ್ವಲ್ಪ ಹಾಕಬೇಕು. ಮತ್ತು ಟರ್ಮರಿಕ್ ಪೌಡ್ರ್, ಅರಿಶಿಣ, ಸ್ವಲ್ಪ ಗರಂ ಮಸಾಲೆ ಹಾಕೋಣಂತ. ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ, ಧನಿಯಾ ಪೌಡ್ರ್ ಹಾಕೋಣ, ಸ್ವಲ್ಪ ಧನಿಯಾ ಪೌಡ್ರ್ ಇದಕ್ಕೆ ಇಷ್ಟು ಹಾಕಿ ಇನ್ನೊಂದು ಸ್ವಲ್ಪ ಇದನ್ನು ಫ್ರೈ ಮಾಡೋಣ. ಇದು ಪೂರ್ತಿಯಾಗಿ ಬೇಳೆ ಎಲ್ಲ ಖಡಕ್ ಅನಿಸ್ಬೇಕು, ಅಲ್ಲಿವರೆಗೂ ಇದನ್ನು ಮತ್ತೆ ಸ್ವಲ್ಪ ಹುರಿಯೋಣ ಅಂತ. ಈ ಒಂದು ಪೌಡ್ರನ್ನೇ ನೀವು ಮಾಡಿಟ್ಕೊಂಡು ಒಂದು ತಿಂಗಳ ತನಕನೂ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ನೀವು ಮತ್ತೆ ಬೇರೆ ಬೇರೆ ಇದಕ್ಕೂ ಉಪಯೋಗಿಸ್ಬೋದು. ಫಾರ್ ಎಕ್ಸಾಂಪಲ್, ಇದಕ್ಕೆ ಪರೋಟದೊಳಗೆ ಇದನ್ನು ಸ್ಟಫ್ ಮಾಡಿ ಪರೋಟ ಕೂಡ ಮಾಡ್ಬೋದು. ಹಂಗನ ಬ್ರೆಡ್ನೊಳಗೆ ಸ್ಟಫ್ ಮಾಡಿ ಈ ಬ್ರೆಡ್ ಪಕೋಡವನ್ನು ಮಾಡ್ಬೋದು. ಇದನ್ನು ಹಾಕೋದ್ರಿಂದ ಬೇರೆ ಮಸಾಲೆ ನೀವು ಮಾಡುವಂಥ ನೆಸೆಸಿಟಿ ಇರೋದಿಲ್ಲ. ಅದಕ್ಕೆ ಇದನ್ನು ಕೇವಲ ನೀವು ಕಚೋರಿಗಷ್ಟ ಅಲ್ಲದೇ ಬೇರೆ ಬೇರೆ ಇದಕ್ಕೂ ಉಪಯೋಗ ಮಾಡ್ಬೋದು. ಭಾಳ ಟೇಸ್ಟ್ ಚೆನ್ನಾಗಿರ್ತೈತಿ ಇದ್ರದ್ದು. ಅದಕ್ಕೆ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಆರಿದ ಮೇಲೆ ಒಂದು ಏರ್ ಟೈಟ್ ಕಂಟೈನರ್ ಒಳಗೆ ಹಾಕಿ ಇಟ್ಕೊಂಡ್ರಿ ಅಂತಂದ್ರೆ ಒಂದು ತಿಂಗಳ ತನಕನೂ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡ್ರಿ, ಇಷ್ಟು ಉದುರು ಉದುರಾಗಿ ಇದು ರೆಡಿ ಆಗ್ಬೇಕು. ಇದು ಪೂರ್ತಿಯಾಗಿ ಆರ್ಲಿ, ಆರಕ್ಕೆ ಬಿಡೋಣ ಅಂತ ಇದನ್ನು ಈಗ ಸ್ಟೋವನ್ನ ಆಫ್ ಮಾಡಿ ಇದನ್ನು ಆರ್ಲಿಕ್ಕೆ ಬಿಡೋಣ. ಪೂರಾ ತಣ್ಣಗಾಗ್ಬೇಕಿದು. ತಣ್ಣಗಾದ್ಮೇಲೆ ಕಚೋರಿಯನ್ನು ಹೆಂಗೆ ಮಾಡೋದಂತ ನೋಡೋಣ ಅಂತ.
ನೋಡ್ರಿ, ನಾವು ಮಾಡಿಟ್ಕೊಂಡಂಥ ಹಿಟ್ಟೈತಲ್ಲ, ಅದನ್ನು ಈ ರೀತಿಯಾಗಿ ಉರುಳಿಗಳನ್ನು ಮಾಡ್ಕೊಂಡಿನಿ. ಈ ಉರುಳಿಗಳನ್ನು ಈ ರೀತಿಯಾಗಿ ನಾವು ಹೆಂಗೆ ಹೂರಣ ತುಂಬ್ತೀವಿ ನೋಡ್ರಿ, ಹೋಳ್ಗೆ ಒಳಗೆ ಹೂರಣ ತುಂಬ್ತೀವಲ್ಲ ಹಂಗೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ನಾವು ಮಾಡಿಟ್ಕೊಂಡಂಥ ಒಂದು ಮಸಾಲೆ ಏನೈತಲ್ಲ ಇದ್ರೊಳಗೆ ಹಾಕ್ಕೋಬೇಕು. ಸೇಮ್ ಯಾವ ರೀತಿ ಹೂರಣ ತುಂಬ್ಕೊತೀವಿ ನೋಡ್ರಿ ಹಂಗೆ ಸೇಮ್ ಅದೇ ರೀತಿಯಾಗಿ ತುಂಬ್ಕೋಬೇಕು. ಸ್ವಲ್ಪ ಹಿಂಗೆ ಅಗಲಾಗ ಮಾಡಿಕೊಂಡು ಇದ್ರೊಳಗೆ ಈ ಒಂದು ಮಸಾಲೆನ ಹಾಕ್ಕೋಬೇಕು. ಹಾಕ್ಕೊಂಡು ಹಿಂಗೆ ತುಂಬ್ಕೊತ ಹೋಗ್ಬೇಕು. ಈ ರೀತಿಯಾಗಿ ಪೂರ್ತಿಯಾಗಿ ಕವರ್ ಆಗೋಂಗೆ ಮಾಡ್ಕೋಬೇಕು. ಇದನ್ನು ನೀವು ಈ ರೀತಿಯಾಗಿ ಮಾಡ್ಕೊಂಡ್ರಂದ್ರೆ ಈಗ ನೋಡ್ರಿ, ಎರಡು ಬೆರಳೊಳಗೆ ಹಿಂಗೆ ಇಟ್ಕೊಂಡು ಮಾಡಿದ್ರಿ ಅಂತಂದ್ರೆ ಪೂರ್ತಿಯಾಗಿ ಕವರ್ ಆಗ್ತೈತಿ. ಇದು ಎಲ್ಲಿಯೂ ಈ ಒಂದು ಸ್ಟಫ್ ಮಾಡಿರುವಂಥದ್ದು ಹೊರಗಡೆ ಬರೋದಿಲ್ಲ. ಈ ರೀತಿಯಾಗಿ ಮೋದಕ ಮಾಡ್ತೀವಲ್ಲ ಹಂಗೆ ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ಎಲ್ಲಿ ಹೊರಗೆ ಬರಲಾರ್ದಂಗೆ ಮಾಡ್ಬೇಕು. ಈ ರೀತಿ ಮಾಡಿಕೊಂಡು ಇದನ್ನು ಲಟ್ಸೋದೇನು ಬೇಡ, ಈ ರೀತಿಯಾಗಿ ನಾವು ಕೈಲಿಂತ್ರನೇ ಒತ್ಕೋಬೇಕು. ಎಲ್ಲ ಕಡೆನೂ ಈ ಒಂದು ಮಸಾಲೆ ಸ್ಪ್ರೆಡ್ ಆಗೋಂಗೆ ಈ ರೀತಿಯಾಗಿ ಕೈಲಿ ಒತ್ಕೋಬೇಕು. ಸ್ವಲ್ಪ ದಪ್ಪನೇ ಇರಬೇಕು ಇವು. ಈ ರೀತಿಯಾಗಿ ನೋಡಿರಿ, ಎಲ್ಲ ಕಡೆನೂ ಆಗಂಗೆ ಸ್ವಲ್ಪ ಹಿಂಗೆ ಕೈಯನ್ನು ಒತ್ತಿದ್ವಿ ಅಂತಂದ್ರೆ ಮಸಾಲೆ ಎಲ್ಲ ಕಡೆನೂ ಸ್ಪ್ರೆಡ್ ಆಗ್ತೈತಿ. ಇಷ್ಟು ಮಾಡ್ಕೋಬೇಕು ನೋಡ್ರಿ. ಮಾಡಿಕೊಂಡು ನೋಡ್ರಿ ಈ ರೀತಿಯಾಗಿ ತುಂಬಿಟ್ಕೊಳ್ಳೋಂತೆಲ್ಲ. ಆಮೇಲೆ ಆಯಿಲ್ ನೋಡ್ರಿ, ಇಲ್ಲೇ ಇದು ಭಾಳಷ್ಟು ಕಾಯ್ದಿರಬಾರ್ದು ಆಯಿಲ್. ನೀವು ಒಂದು ಸ್ವಲ್ಪ ಹಿಟ್ಟು ಹಾಕಿ ನೋಡ್ರಿ. ನೋಡ್ರಿ ಇಷ್ಟ ಭಾಳಷ್ಟು ಏನಂತಂದ್ರೆ ಹೀಟ ಜಾಸ್ತಿ ಹಿಂಗೆ ಹಾಕಿದ ತಕ್ಷಣನ ಉಗಿ ಉಗಿ ಬರಂಗ ಎಣ್ಣೆ ಕಾದಿರಬಾರ್ದು, ಅಷ್ಟು ಸಣ್ಣಂಗೆ ಕಾದಿರ್ಬೇಕು. ಮತ್ತು ಭಾಳಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇವುಗಳನ್ನು ಕರ್ಕೋಬೇಕು. ಇಲ್ಲ ಅಂತಂದ್ರೆ ಮ್ಯಾಲಷ್ಟ ಏನಾಗ್ತೈತಿ ಅಂತಂದ್ರೆ ಕರಿದು ಕ್ರಿಸ್ಪಿ ಆಗ್ತೈತಿ, ಒಳಗಡೆ ಹಸಿ ಹಸಿ ಉಳಿತೈತಿ. ಅದಕ್ಕೆ ಇಷ್ಟು ಹಾಕಿದ ತಕ್ಷಣನ ಇವು ಮೇಲೆ ಬರದೇ ಇರುವಂಗೆ ಈ ರೀತಿ ನೋಡ್ರಿ. ಇದನ್ನ ಬಿಟ್ವಿ ಅಂತಂದ್ರೆ ಈ ರೀತಿ ಕೂಡ್ಬೇಕು. ಇಷ್ಟ ಇಷ್ಟಾದ ಸಾವಕಾಶ ಅದು ತಾನ ಮೇಲೆ ಬರ್ತೈತಿ, ಏನು ತಿರುಗಿಸುವಂಥ ಅವಶ್ಯಕತೆ ಇಲ್ಲ, ತಾವ ಮೇಲೆ ಬರ್ತೈತಿ.
ಸಣ್ಣ ಉರಿಯಲ್ಲಿನ ಈ ರೀತಿ ನಿಧಾನವಾಗಿ ಕರ್ಕೋಬೇಕು. ಇದನ್ನು ಅವಸರ ಮಾಡಬೇಡ್ರಿ, ಹಗೂರ್ಕೆನ ಸಣ್ಣ ಉರಿಯಲ್ಲೇ ಬೇಯಬೇಕು. ನೋಡ್ರಿ, ಇಷ್ಟಾದ್ಮೇಲೆ ಸ್ವಲ್ಪ ಹೊಳಸ್ಬೇಕು. ಈಗ ಬೇಕಂದ್ರೆ ಸ್ವಲ್ಪ ಮೀಡಿಯಮ್ ನೀವು ಮಾಡ್ಕೋಬೋದು ಉರಿಯನ್ನು. ನಾವೆಷ್ಟು ಸ್ಲೋ ಆಗಿ ಕರ್ಕೊತೀವಲ್ಲ ಅಷ್ಟು ಚಂದ ಬೇಯ್ತಾವೆ ನೋಡ್ರಿ. ಉಬ್ತಾ ಇದಾವೆ ಈಗ, ಎಷ್ಟು ಚಂದ ತಾವ ಉಬ್ಬಕತ್ತಾವ. ಏನು ಇದಕ್ಕೆ ನಾವು ಇದು ಮಾಡೋದು ಬೇಡ, ಆರಾಮಾಗಿ ಕರಿಬೇಕು. ಮೇಲೆ ಕೂಡ ಕೆಂಪು ಮಾಡೋಣ ಅಂತ. ಹಿಂಗೆ ಆಯಿಲ್ ಮಾತ್ರ ಬಿಸಿ ಆಗ್ಬೇಕಷ್ಟ ಪೂರ್ತಿಯಾಗಿ. ಏನಂತಂದ್ರೆ ಈ ಭಾಳಷ್ಟು ಉಗಿ ಉಗಿ ಹಾಯಂಗೆ ಆಯಿಲ್ ಇರಬಾರ್ದು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವಂಗೆ ಕರ್ಕೊಳ್ಳೋಣಂತ ನೋಡ್ರಿ. ಈ ರೀತಿಯಾಗಿ ಕೆಂಪಾಗಬೇಕು, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋಷ್ಟು ಕರ್ಕೋರಿ. ಅದ್ರೊಳಗೆ ನಾ ಇನ್ನೂ ಎರಡು ಹಾಕೇನಿಲ್ಲ, ಅವು ಕೂಡ ನೋಡ್ರಿ ಪೂರ್ತಿ ಲೋ ಫ್ಲೇಮಲ್ಲೇನ ಕರಿಯಾಕತ್ತೀನಿ. ಸ್ವಲ್ಪ ಟೈಮ್ ಹಿಡಿತೈತಿ, ಆರಾಮಾಗಿ ಅದ್ರ ಹಾಕಿ ಕೈ ಬಿಡ್ರಿ, ಆಗ್ತೈತಿ. ನೋಡ್ರಿ. ಈ ಥರ ಬಿಸ್ಕಿಟ್ ಕಲರ್ ಬರ್ಬೇಕಿದು ನೋಡ್ರಿ. ಇಲ್ಲಿ ಹಾಕಿದ್ವು ಮತ್ತು ಉಬ್ತಾವು, ಉಬ್ಬಕತ್ತಾವ ನೋಡ್ರಿ. ಎಣ್ಣೆ ಒಳಗೆ ತಾವ ಉಬ್ತಾವು. ಹಿಂಗೆ ಹೊಳಸ್ ಹಾಕಿದ್ರೆ ಅಂದ್ರೆ ತಾವ ನೋಡ್ರಿ, ಏನು ಮಾಡೋದು ಬೇಡ, ತಾವ ಉಬ್ತಾವು ನೋಡ್ರಿ. ಈಗ ಇವು ರೆಡಿ ಆಗ್ಯಾವು, ತಗೊಳ್ಳೋಣಂತ. ಒಂದು ಟಿಶ್ಯೂ ಪೇಪರಲ್ಲಿ ತಕ್ಕೋರಿ, ಎಕ್ಸ್ಟ್ರಾ ಆಯಿಲ್ ಇತ್ತಂದ್ರೆ ಹೋಗ್ತೈತಿ. ನಿಧಾನವಾಗಿ ಇದೇ ರೀತಿ ಕರ್ಕೋಬೇಕು, ಎಲ್ಲ ಮಾಡಿ ಕರ್ಕೊಳ್ಳೋಣಂತ ನೋಡ್ರಿ. ಕ್ರಿಸ್ಪಿ ಆದಂಥ ಒಂದು ಈ ಒಂದು ಮೂಂಗ್ ದಾಲ್ ಅಥವಾ ಈ ಹಸಿರು ಬೇಳೆಯಿಂದ ಮಾಡಿದಂಥ ಒಂದು Kachori ರೆಡಿಯಾಗಿದೆ. ಇವುಗಳನ್ನು ನೋಡ್ರಿ ಯಾವ ರೀತಿಯಾಗಿ ನೋಡ್ರಿ, ಎಷ್ಟು ಇದು ಏನಿರ್ತಾವ ಅಂತಂದ್ರೆ ಭಾಳಷ್ಟು ಕುರ್ಕುರಿಯಾಗಿ ಆಗಿರ್ತಾವೆ. ಇದನ್ನು ಸ್ವಲ್ಪ ಒಡೆದು ನೋಡ್ರಿ, ಇನ್ನು ಸ್ವಲ್ಪ ಬಿಸಿ ಐತಿ ಇದು, ಸ್ವಲ್ಪ ಆರಿದ ಮೇಲೆ ಹೊಡೆದ್ರೆ ನೋಡ್ರಿ ಒಳಗಡೆ ಯಾವ ರೀತಿ ಇರ್ತೈತೆ ಅಂತ.
ಪಳ್ಳಾಗಿರ್ತೈತಿ ಒಳಗಡೆ ನೋಡ್ರಿ. ಈ ರೀತಿಯಾಗಿ ಒಳಗಡೆ ಸ್ಟಫಿಂಗ್ ಇರ್ತೈತಿ. ಇದಕ್ಕೆ ಈ ಒಂದು ಹಸಿರು ಚಟ್ನಿ ಮತ್ತು ಈ ಒಂದು ಸ್ವೀಟ್ ಚಟ್ನಿ ಹಚ್ಕೊಂಡು ತಿಂದ್ವಿ ಅಂತಂದ್ರೆ ಭಾರಿ ಸೊಗಸಾಗಿರ್ತೈತಿ. ಈ ರೀತಿಯಾಗಿ ನೋಡ್ರಿ, ಒಳಗಡೆ ಈ ಒಂದು ಪೌಡ್ರ್ ಏನು ಹಾಕಿದ್ವಲ್ಲ ಮಸಾಲೆ ಈ ರೀತಿಯಾಗಿರ್ತೈತಿ. ಇದನ್ನು ಟೀ ಜೋಡಿ ನೀವು ತೊಗೊಂಡ್ರಿ ಅಂತಂದ್ರೆ ಭಾಳ ರುಚಿಯಾಗಿರ್ತೈತಿ.